ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಸೋಮವಾರ ಬೆಳಗ್ಗೆಯಿಂದಲೇ vlogನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಪಾಪು ಇನ್ನೂ ಮಲ್ಕೊಂಡಿದ್ದ. ನಾನು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಗ ಒಂದು ಆರು ಗಂಟೆಗೆ ಎದ್ಬಿಟ್ಟು ಮನೆ ಇವತ್ತು ಸೋಮವಾರ ಅಲ್ವಾ, ವಾರ ಮಾಡ್ಕೊಳ್ಳೋಣ ಅಂತೇಳಿ ನಾನು ಎದ್ದಿಳಿದೆ. ನೋಡೋಣ, ನಮ್ಮ ಪಾಪು ಮಲ್ಕೊಳ್ಳೋವರೆಗೂ ಅಷ್ಟೇ ನಾನು ಕೆಲಸ ಮಾಡ್ಕೊಳ್ಳೋಕ್ಕಾಗೋದು, ಆಮೇಲೂ ಕೂಡ ಮಾಡ್ಕೋಬೋದು. ಸ್ವಲ್ಪ ಕೈಯ ಪೈಯ ಅಂತಿರ್ತಾನೆ, ಹಾಗಾಗಿ ಡಿಸ್ಟರ್ಬೆನ್ಸ್ ಆಗುತ್ತೆ ಅಷ್ಟೇ. ಅವನು ಎದ್ದೇಳೋ ಅಷ್ಟೊತ್ತಿಗೆ ಮುಗಿಸ್ಕೊಳ್ಳೋಣ ಅಂತೇಳಿ ಮುಗಿಸ್ಕೋತಾ ಇದ್ದೆ. ಇವಾಗೆಲ್ಲ ಹೇಗಪ್ಪ ಅಂತಂದರೆ ಬೇಗ ಬೆಳಕಾಗ್ಬಿಡುತ್ತೆ ಫ್ರೆಂಡ್ಸ್. ಇನ್ನೂ ಟೈಮೇ ಆಗಿರಲ್ಲ, ಆಲ್ರೆಡಿ ನೋಡಿದ್ರೆ ತುಂಬ ಬೆಳಕಾಗೋಗ್ಬಿಟ್ಟಿರುತ್ತೆ. ನೋಡಿದ್ರೆ ಟೈಮ್ ಆಗೋಯ್ತೇನೋ ಅಂತ ನೋಡಿದ್ರೆ ಇನ್ನೂ ಟೈಮ್ ಆಗಿರೋದೇ ಇಲ್ಲ. ಅಷ್ಟೊತ್ತಿಗೆ ಆಲ್ರೆಡಿ ಪಾಪು ಎದ್ದೇ ಬಿಟ್ಟ ಫ್ರೆಂಡ್ಸ್. ಪಾಪು ಕೂಡ ಎದ್ದ, ಅವನು ಎತ್ಕೊಬಂದು ಹೊರಗಡೆ ಬಿಟ್ಕೊಂಡು ಇನ್ನೇನು ಮನೆ ಕಸ ಗುಡಿಸೆಲ್ಲ ಒರೆಸಿದೆಲ್ಲ ಆಗಿತ್ತು, ಬಾಗಿಲೊಂದು ತೊಳಿಬೇಕಾಗಿತ್ತು ನೋಡಿ. ಅಷ್ಟೊತ್ತಿಗೆ ಎದ್ದ. ಎದ್ದವನಿಗೆ ಸ್ವಲ್ಪ ಬಿಸಿನೀರು ಕೊಟ್ಟೆ, ಹಂಗಿದ್ರು ಕೂಡ ಅಳ್ತಾ ಇದ್ದ ಅವನು. ಎದ್ಕೊ ಎದ್ದಿವಂತ ಸ್ವಲ್ಪ ಹೊತ್ತು ಅವನು ಎತ್ಕೊಂಡು ಸಮಾಧಾನ ಮಾಡ್ದೆಲ್ಲ ಮಾಡಿದ್ರೆ ಸಮಾಧಾನ ಆಗ್ತಾನೆ. ಬಟ್ ನಾನು ಫಸ್ಟ್ ನನ್ನ ಕೆಲಸ ಮುಗಿಯೋವರೆಗೂ ನಾನಂತೂ ಬಗ್ಗಲ್ಲ ಬಿಡಿ ಎಂತಕ್ಕೂ. ಅದಕ್ಕೆ ಅವ್ನು ಹೆಂಗೋ ನೈಸ್ ಮಾಡಿಕೊಂಡು ಬಾಗಿಲು ತೊಳ್ಕೊಳ್ಳೋಣ ಅಂತೇಳಿ ತೊಳ್ಕೊಂಡು ಕೊನೆಗೆ ರಂಗೋಲಿ ಹಾಕೋದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ರೆ ಅದಕ್ಕೆ ಅವ್ನು ಬಿಡಲೇ ಇಲ್ಲ. ಸೊ ಹಾಗೆ ಅದೊಂದೆರಡು ಸ್ವಲ್ಪ ಫೋಟೋ ತೊಗೊಂಡೆ ಅಷ್ಟೇ. ಹಂಗಿದ್ರು ಅವ್ನು ಅಳ್ತಾನೆ ಇದ್ದ. ಅಷ್ಟೊತ್ತಿಗೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಹಾಲು ತರಿಸ್ಕೊಂಡು ಸ್ವಲ್ಪ ಕಾಲು ಕಾಯಿಸ್ಕೊಳ್ಳೋಣ ಅಂತೇಳಿ ಅವನಿಗೆ ಹೊರಟೆ. ಫೈನಲಿ ಅವನನ್ನು ಇಟ್ಕೊಂಡೇ ಸ್ನಾನ ಎಲ್ಲ ಆಯಿತು. ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಆಂಟಿ ಮಗ ಕೂಡ ಬಂದ. ಅವ್ನು ಬಂದಿದ್ದಕ್ಕೆ ತುಂಬ ಹೆಲ್ಪ್ ಆಯಿತು ಫ್ರೆಂಡ್ಸ್. ಅವ್ನು ಬಂದಿದ್ದಕ್ಕೆ ಪಾಪ ನೋಡ್ಕೊಂಡು ಆಟ ಆಡಿಸ್ಕೊಂಡಿದ್ದ. ನಾನು ಕೂಡ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮುಂದೆಗಡೆ ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ದೆಲ್ಲ ಆಗಿತ್ತಲ್ವ ಆವಾಗಲೇ. ಪಾಪಗೂ ಸ್ನಾನ ಮುಗಿಸಿ ಅವನಿಗೂ ರೆಡಿ ಮಾಡಿಬಿಟ್ಬಿಟ್ಟು ನಾನು ಕೂಡ ದೇವ್ರ ಮನೆ ಕೆಲಸ ಮುಗಿಸ್ಕೋತಾ ಇದ್ದೆ. ನನಗೂ ಒಂದಷ್ಟು ಹೊತ್ತು ಎತ್ಕೊಂಡು ಎತ್ಕೊಂಡು ಸಮಾಧಾನ ಮಾಡ್ಕೊಂಡು ಆಟ ಆಡಿಸ್ಕೊಂಡಿದ್ದ. ಹಾಗಿದ್ರು ಕೂಡ ಅವ್ನು ನನ್ನ ಹತ್ರಕ್ಕೆ ಬರೋದು, ನನ್ನ ಹತ್ರನೇ ಕೀಟ್ಲೆ ಮಾಡೋದು, ನನ್ನನ್ನು ಎತ್ಕೊತ ತರಲೆ ಮಾಡೋದು. ನೋಡಿ ಫ್ರೆಂಡ್ಸ್, ನಿಮಗಲ್ಲಿ ಗ್ಲಾಸ್ ಕಾಣಿಸ್ತಿರ್ಬೋದು, ನಾನು ನಿಮ್ಗೆ ಅದು ಫೋಟೋ ಹಾಕ್ತೀನಿ. ಮೊನ್ನೆ ರಾತ್ರಿ ಬಂದು ಮಳೆ ಗಾಳಿ ಎಲ್ಲ ಜಾಸ್ತಿ ಇತ್ತು ಫ್ರೆಂಡ್ಸ್, ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಇವ್ರು ಇನ್ನೂ ನಮ್ಮ ಮನೇಲಿ ಇನ್ನೂ ಯಾರೂ ಬಂದಿರಲಿಲ್ಲ. ಇನ್ನೇನು ಕರೆಂಟ್ ಹೋಗಿದ್ದಿಲ್ಲ, ಹಾಡುಗಳಿದ್ದಲ್ಲ ಆಚೆ ಒಳಗಡೆ ಕಟ್ಟಾಕ್ಬೋಣ ಅಂತ ಹೇಳ್ಬಿಟ್ಟು ಇನ್ನು ಪಾಪನ ಹೊರಗಡೆ ಬಿಟ್ಕೊಳ್ಳೋದು ಬೇಡ, ಮಳೆ ಬರ್ತಾಯಿತ್ತು, ಗಾ ಕತ್ತಲೆ ಬೇರೆ ಅಲ್ವಾ, ಸತ್ತೆ ಸೌರೆ ಏನಾದರೂ ಇರುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಇವನು ಒಳಗಡೆನೇ ಕೂಡ ಹಾಕಿದ್ದೀನಿ. ಮುಂದೆಗಡೆ ಚಿಲ್ಕ ಹಾಕೊಂಡು ಹೋಗಿದ್ದೀನಿ, ಒಂದು ಐದು ನಿಮಿಷ ಅಲ್ವಾ ಬರೋಣ ಅಂತ ಹೇಳ್ಬಿಟ್ಟು ನಾನು ಕಟ್ಟಾಕ್ಬಿಟ್ಟು ಬರೋಷ್ಟೊತ್ತಿಗೆ ಪುಣ್ಯಾತ್ಮ ಒಳಗಡೆಯಿಂದ ಲಾಕ್ ಮಾಡ್ಕೊಬಿಟ್ಟಿದ್ದಾನೆ. ನನಗಂತೂ ಇನ್ನೆಲ್ಲೂ ದಾರಿನೇ ಇಲ್ಲ ಫ್ರೆಂಡ್ಸ್ ಅಂತ ತೆಗಿಯೋದಕ್ಕೆ. ನನ್ನ ಫೋನ್ ಬೇರೆ ಒಳಗಡೆ ಇಟ್ಬಿಟ್ಟು ನಮ್ಮ ಮನೆಯವ್ರ ಫೋನ್ ಇಟ್ಕೊಂಡ್ಬಿಟ್ಟಿದ್ದೀನಿ ಕರ್ ಲೈಟಿಗೆ ಅಂತ ಹೇಳ್ಬಿಟ್ಟು. ಓ ಶಾಕ್ ಆಗೋಯ್ತು ನನಗಂತೂ. ಅದು ಕಿಟಕಿ ಸ್ವಲ್ಪ ಒಡೆದೋಗ್ಬಿಟ್ಟಿತ್ತು ಗ್ಲಾಸು. ನಮ್ಮ ಮನೆಯವರು ಹಾಕ್ಸಕ್ಕೆ ನೋಡಿದ್ರು, ಹಾಕ್ಸಿದ್ರು ಅನ್ಸುತ್ತೆ, ಮತ್ತು ನಮ್ಮ ಸಚ್ಚು ಕೂಡ ಒಡೆದಾಕ್ಬಿಟ್ಟಿದ್ದ. ಆ ಟೈಮ್ಗೆ ಪೊರ್ಕೆ ತೊಗೊಂಡು ಹಿಂದೆಗಡೆಯಿಂದ ಗುದ್ದಿ ಆ ಗ್ಲಾಸ್ ಇನ್ನು ಸ್ವಲ್ಪ ಹಗ್ಲ ಮಾಡಿ ಮತ್ತು ಆ ಕೈ ಒಳಗಡೆಯಿಂದ ಕೈ ತೋರಿಸ್ಬಿಟ್ಟು ಕೊನೆಗೂ ಚಿಲ್ಕ ತೆಗ್ದೆ ಫ್ರೆಂಡ್ಸ್. ಅದಾಯಿತು ಕತೆ. ಯಪ್ಪ ಟೆನ್ಷನ್ನೇ ಆಗ್ಬಿಟ್ಟಿತ್ತು, ಫುಲ್ ಕರೆಂಟ್ ಹೋಗಿದೆ, ಕತ್ಲೆ ಬೇರೆ, ಇವನು ಬೇರೆ ಜೋರು ಜೋರಾಗಿ ಅಳ್ತಿದ್ದಾನೆ. ಹಂಗಾಯ್ತು ಅವತ್ತಿನ ಕತೆ ಫ್ರೆಂಡ್ಸ್. ನನ್ನ ಮಗ ಅಂತೂ ಪೂಜೆ ಮಾಡೋದಕ್ಕೆ ಡಿಸ್ಟರ್ಬೆನ್ಸ್ ಮಾಡ್ತಾನೆ ಇದ್ದ. ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹಂಗೆ ಮಾಡಿದ್ರೆ ಹಿಂಗೆ ಮಾಡ್ತಾನೆ, ಹಿಂಗೆ ಮಾಡಿದ್ರೆ ಆ ಥರ ಮಾಡ್ತಾನೆ. ಹಾಗೂ ಹೀಗೋ ಹೇಗೋ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್. ನನಗೆ ಇವತ್ತೇನು ಬೆಳಿಗ್ಗೆಯಿಂದೇನು ಬೇರೆ ಇನ್ನೇನು ಕೆಲಸ ಇರಲಿಲ್ಲ. ಎದ್ದೇಳ್ತಿದ್ದಾಗೇ ಮನೆ ಒರೆಸ್ಕೊಂಡು ಗುಡಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಅದ್ರ ಜೊತೆಗೆ ನಮ್ಮ ಪಾಪು ಇದ್ದರೆ ಕೆಲಸ ಸ್ವಲ್ಪ ಬೇಗ ಸಾಗಲ್ಲ. ಅವ್ನು ಮಲ್ಕೊಂಡಿದ್ರೆ ಬೇಕಾದ್ರೆ ಬೇಗ ಮಾಡ್ಕೊಬಿಡ್ಬೋದು, ಆದರೆ ಅವ್ನು ಇದ್ರಂತೂ ಅಂತ ಅಳ್ತಿರ್ತಾನೆ. ಅಳ್ತಾ ಇದ್ದರೆ ಅಷ್ಟು ಕಂಫರ್ಟಬಲ್ ಫೀಲೇ ಆಗೋದಿಲ್ಲ.
ಹಂಗಿದ್ರೂ ಹೆಂಗೋ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಹೇಗೋ ಮಾಡ್ಕೊತಾ ಹೋಗ್ತಾ ಇರ್ತೀನಿ. ಅಷ್ಟೊತ್ತಿಗೆ ಅವ್ನು ನಮ್ಮ ಆಂಟಿ ಮಗ ಬಂದಿದ್ದಲ್ವ, ಅವ್ನು ಬಂದಿದ್ದಕ್ಕೆ ಭಾಳ ಹೆಲ್ಪ್ ಆಯಿತು. ಅವನು ಕೂಡ ಸ್ವಲ್ಪ ನಮ್ಮ ಪಾಪನ ನೋಡ್ಕೋತಾ ಇದ್ದ, ನನಗೂ ಕೂಡ ಕೆಲ್ಸಕ್ಕೆ ಹೆಲ್ಪ್ ಮಾಡ್ತಾಯಿದ್ದ. ತಿಂಡಿ ಇವತ್ತೇನು ಹೊಸ್ದಾಗಿ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಆಲ್ರೆಡಿ ಚಿತ್ರಾನ್ನ ಗೊಜ್ಜಿತ್ತು ಸ್ವಲ್ಪ, ಅದು ಅದನ್ನೇ ಬಿಸಿ ಮಾಡಿಕೊಂಡು ಬಿಸಿ ಅನ್ನ ಇಟ್ಕೊಂಡಿದ್ವಿ. ಮಧ್ಯಾಹ್ನಕ್ಕೆ ಏನಾದರೂ ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇವಾಗ ನಾನು ಹಾಕ್ತಿರುವಂತಹ ಹೂವು ನೋಡ್ತಾ ಇರ್ಬೋದು, ಗಣಗ್ಲುವ ಅಂತ ಹೇಳ್ತಾರೆ ನಮ್ಮ ಕಡೆ. ಶಿವನಿಗೆ ಪ್ರಿಯವಾದಂತಹ ಹೂವು ಅಂತ ಹೇಳ್ಬೋದು. ನಾನು ಇಷ್ಟು ದಿನ ಯಾವಾಗಲೂ ದೇವಸ್ಥಾನಗಳಲ್ಲಿ ದೇವ್ರಿಗೆ ಹಾಕೋದನ್ನು ನೋಡಿರ್ತಿದ್ದೆ, ಬಟ್ ಇದೇ ಫಸ್ಟ್ ಟೈಮು ಇಲ್ಲೇ ಪಕ್ಕದಲ್ಲಿ ತೋ ಅವ್ರ ಹತ್ರ ಬಿಟ್ಟಿತ್ತು, ಅದು ನಾನು ಕುಯ್ಕೊಬಂದಿದ್ದೆ. ಅದನ್ನು ಇವತ್ತೇ ಕಟ್ಬಿಟ್ಟು ಇವತ್ತು ಹಾಕ್ತಾಯಿದ್ದೀನಿ. ಅದು ಜಾಸ್ತಿ ಹೊತ್ತಿರಲ್ಲ ಫ್ರೆಂಡ್ಸ್, ಹಾಕಿ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಅಷ್ಟೇ ಅಷ್ಟು ಫ್ರೆಶ್ಶಾಗಿ ಕಾಣಿಸುತ್ತೆ. ಅದಾದಮೇಲೆ ಫುಲ್ಲು ಬಾಡೋದಂಗೆ ಅನಿಸುತ್ತೆ. ಅದೇ ಆಗಿದ್ದು ಹಾಕಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ನಾವು ಊರಿಗೆ ಬಂದಾಗಿಂದನೂ ಹೇಳ್ಬೇಕು ಅಂತಂದರೆ ನಾನು ಯಾವತ್ತೂ ಹೂವು ಕೊಂಡ್ಕೊಳ್ತಾನೆ ಇರಲಿಲ್ಲ. ಯಾಕಂದರೆ ನಮ್ಮ ಗಿಡದಲ್ಲೇ ಕಾಕಡ ಹೂವು, ಕನಕಾಂಬ್ರದ ಹೂವು ಎಲ್ಲ ಕಾಕಡ ಹೂವು, ರೋಸು ಸಿಗೋದು, ಅದು ಬಿಟ್ಟರೆ ಚೆಂಡು ಹೂವುಗಳೆಲ್ಲ ಸಿಗೋದು ಫ್ರೆಂಡ್ಸ್. ಹಂಗಾಗಿ ನಾನು ಹೂವು ಅಂತೂ ಕೊಂಡ್ಕೋತಾನೆ ಇರಲಿಲ್ಲ. ಇತ್ತೀಚೆಗೆ ಅದು ಗಿಡ ಎಲ್ಲ ಸ್ವಲ್ಪ ಬಿಸಿಲು ಬಂದಮೇಲೆ ಚೆನ್ನಾಗಿ ಅಷ್ಟು ಬಂದಿರಲಿಲ್ಲ, ಎಲ್ಲ ಕುಯ್ದಾಕ್ಬಿಟ್ವಿ. ಹಂಗಾಗಿ ನಮಗೆ ಸ್ವಲ್ಪ ಇವಾಗ ಹೂವು ಪ್ರಾಬ್ಲಮ್ ಆಯಿತು. ಲಾಸ್ಟ್ ಒನ್ ವೀಕಲ್ಲಿ ಬಂದು ಮಲ್ಲಿಗೆ ಹೂವು ಸುಮಾರು ಒಂದು ಅರ್ಧ ಅರ್ಧ ಕೆ ಜಿ, ಕಾಲು ಕೆ ಜಿ ಅಷ್ಟೆಲ್ಲ ಸಿಕ್ತು. ಒಂದೆರಡು ದಿನ ಸಿಕ್ತು ಅಷ್ಟೇ, ಮತ್ತಷ್ಟೊತ್ತಿಗಾಗಲೇ ಏನೋ ನಿಂತೇ ಹೋಯಿತು. ನೋಡೋಣ ಮತ್ತೆ ಬಿಡುತ್ತೆ ಅಂತ ಹೇಳಿದರೆ ಬಿಟ್ಟರಂತೂ ನಮಗೇನು ಹೂವಿಗೆ ತೊಂದರೆ ಆಗಲ್ಲ. ಈಗಲೂ ಏನಿಲ್ಲ ಫ್ರೆಂಡ್ಸ್, ನಮ್ಮದು ಅಕ್ಕಪಕ್ಕ ಮನೆಯಲ್ಲೆಲ್ಲ ದಾಸವಾಳ ಎಲ್ಲ ಚೆನ್ನಾಗಿ ಬಿಟ್ಟಿರುತ್ತೆ. ಆರಾಮಾಗಿ ದಾಸವಾಳದಲ್ಲಿ ಕೂಡ ನಾನು ಪೂಜೆ ಮಾಡ್ಕೋತೀನಿ. ಏನಾದರೂ ವಿಶೇಷವಾಗಿ ಹಬ್ಬ ಇತ್ತು, ವಿಶೇಷವಾಗಿ ಪೂಜೆ ಇತ್ತಪ್ಪ ಅಂತಂದರೆ ತಗೊಳ್ಳುವಂಥದ್ದು, ಇಲ್ಲ ಅಂತಂದರೆ ನಮ್ಮಲ್ಲೇ ಹೂವು ಅಡ್ಜಸ್ಟ್ ಆಗುತ್ತೆ ಫ್ರೆಂಡ್ಸ್. ಏನಂದರೆ ಫ್ರೆಂಡ್ಸ್, ಇನ್ನೊಂದು ನಮ್ಮ ಮನೆಯಲ್ಲಿ ನಾವು ಕಳಸ ಇಡೋದಿಲ್ಲ, ಏನೋ ನಮ್ಮ ಪೈಕಿಗೆ ನಾವು ಬಿಡೋಂಗಿಲ್ಲ ಅಂತ ಇದೆಯಂತೆ. ಹಾಗಾಗಿ ನಾವು ಕಳಸ ಏನು ಇಡೋದಕ್ಕೆ ಹೋಗಲ್ಲ, ದೀಪ ಇಟ್ಟು ಪೂಜೆ ಮಾಡ್ಕೋತೀವಿ. ನಮ್ಮ ಪೈಕಿ ಬಿಟ್ಟು ಬೇರೆಯವರೆಲ್ಲ ಇಡುತ್ತಾರೆ, ನಮ್ಮನ್ನು ಇಡಬಾರ್ದು ಅಂತ ಹೇಳ್ತಾರೆ. ಹಂಗಾಗಿ ನಮ್ಮ ಮನೆಯಲ್ಲಿ ಏನು ಪದ್ಧತಿನ ನಡೆಸ್ಕೊಬಂದಿದ್ದಾರೆ, ನಾನು ಕೂಡ ಅವ್ರು ಹೇಗೆ ಹೇಳ್ತಾರೋ ಅದೇ ಥರ ಮುಂದುವರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಬೇಡ ಅಂತ ಹೇಳಿದರೆ ಹಂಗಾಗಿ ನಾನು ಏನು ಇಡೋದಕ್ಕೆ ಹೋಗೋದಿಲ್ಲ. ದೀಪ ಹಚ್ಚಿ ಗಂಧದ ಕಡ್ಡಿ ಕರ್ಪೂರ ಹಚ್ಕೊಂಡು ಪೂಜೆ ಮಾಡ್ಕೊಳ್ಳುವಂಥದ್ದು.
ಹೇಗೋ ನನ್ನ ಪುಟಾಣಿ ಅಂತೂ ಎಷ್ಟು
ಎಷ್ಟು ಡಿಸ್ಟರ್ಬೆನ್ಸ್ ಮಾಡ್ತಿದ್ದ ಅಂತ ಅಂದರೆ ಅವ್ನಿಗೇನು ಗೊತ್ತಾಗುತ್ತಲ್ವ, ಅವನದೇ ಆಟಗಳು, ಅವನದೇ ಎಂಜಾಯ್ಮೆಂಟ್ಸು. ಹಂಗಿದ್ರು ಹೇಗೋ ಅವನನ್ನು ಸಂಭಾಳಿಸ್ಕೊಂಡು ನಾನು ಕೂಡ ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಕೊನೆಗೆ ರೆಡಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ಕಡ್ಡಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಹಚ್ಕೋತಾ ಇದ್ದೆ. ಅಲ್ಲೂ ನನ್ನ ಮಗ ಬಿಡ್ತಾಯಿಲ್ಲ, ಅಲ್ಲೂ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇದ್ದಾನೆ. ಆದರೂ ನಮ್ಮ ಪಾಪು ಇದ್ದರೆ ನನಗೇನು ಬೋರೇ ಆಗಲ್ಲ ಫ್ರೆಂಡ್ಸ್. ಅವ್ನು ನನ್ನ ಸಚ್ಚು ಜೊತೆ ಇದ್ದಾಗಲೂ ಅಷ್ಟೇ, ಇವನಿದ್ದಾಗಲೂ ಅಷ್ಟೇ, ಯೂಶ್ವಲಿ ಎಲ್ರಿಗೂ ಅಷ್ಟೇ, ಮಕ್ಕಳು ಜೊತೆಗಿದ್ದಾರೆ ಮನೇಲಿದ್ದಾರೆ ಅಂತಂದರೆ ಯಾರಿಗೂ ಏನು ಬೋರ್ ಆಗಲ್ಲ. ಎಷ್ಟೇ ಯಾವುದೇ ನೋವು ದುಃಖ ಇದ್ದರೂ ಕೂಡ ಮರೆಸ್ಬಿಡುತ್ತೆ. ಈವನ್ ಇವಾಗ ನನ್ನ ಜೀವನದಲ್ಲೂ ಅಷ್ಟೇ, ನಾನು ಏನಾದರೂ ಮನಸ್ಪೂರ್ವಕವಾಗಿ ನಗ್ತೀನಿ, ಮನಸ್ಪೂರ್ವಕವಾಗಿ ಏನಾದರೂ ಚೆನ್ನಾಗಿರ್ತೀನಿ ಅಂದರೆ because of my childrens ಅಷ್ಟೇ. ನನ್ನ ಮಕ್ಕಳಿಂದನೇ ನಾನು ನಗ್ನಗ್ತಾ ಖುಷಿಯಾಗಿರೋದು. ಮತ್ತು ಮನಸ್ಪೂರ್ವಕವಾಗಿ ನಗು ಬರೋದು ಕೂಡ ನನಗೆ ಅವಾಗಲೇ, ನನ್ನ ಮಕ್ಕಳು ಜೊತೇಲಿದ್ದಾಗ, ನನ್ನ ಮಕ್ಕಳು ನೋಡಿದಾಗ ಮಾತ್ರ ನನಗೆ ಮನಸ್ಪೂರ್ವಕವಾಗಿ ನಗು ಬರೋವಂಥದ್ದು.
ವಿಡಿಯೋದಲ್ಲಿ
ನೀವು ನೋಡ್ತಾ ಇರ್ಬೋದು, ನಮ್ಮ ಪಾಪು ನಾನು ಎಲ್ಲೆಲ್ಲಿ ಹೋಗ್ತೀನಿ, ನಾನು ಎಲ್ಲೆಲ್ಲಿ ಬರ್ತೀನಿ, ನನ್ನ ಜೊತೆನೇ ಸುತ್ತಾಡ್ತಾ ಇದ್ದಾನೆ. ಅವನು ನಮ್ಮ ರಾಜ ಕರ್ಕೋತೀನಿ ಬಾರಪ್ಪ ಅಂದರೂ ಕೂಡ ಹೋಗ್ತಾನೆ ಇಲ್ಲ ಅವನ ಹತ್ರ.
ನಮ್ಮ ಸಚ್ಚುಗೆ
ಹೋಲಿಸಿದ್ರೆ ಇವನು ಸ್ವಲ್ಪ ಜಾಸ್ತಿ ಕಿರಿಕು, ಆಮೇಲೆ ಸ್ವಲ್ಪ ಏನಪ್ಪ ಅಂತಂದರೆ ರಫು ಅನ್ನೋದಕ್ಕಿಂತ ರ್ಯಾಶ್ ಅಂದರೆ ರ್ಯಾಶ್ ಜಾಸ್ತಿ, ಒಂದು ಸ್ವಲ್ಪ ದೇವತಾ ಮನ್ಸಿನ ಥರ. ಇವನು ಸ್ವಲ್ಪ ಕಿರಿಕು ಕಿತಾಪತಿ ಎಲ್ಲ ಜಾಸ್ತಿ ಫ್ರೆಂಡ್ಸ್. ಇವನಿಗೆ ಬೇಕು ಅಂದಿದ್ದು ಬೇಕು, ಅವ್ನು ಕೇಳ್ದಾಗ ಕೊಡಲಿಲ್ಲ ಅಂದರೆ ತೂದು ಬಿಸಾಕೇ ಬಿಡ್ತಾನೆ, ಮುಖದ ಮೇಲೆ ಬಿಸಾಕ್ತಾನೆ, ಇಲ್ಲ ಹೊಡಿಯೋಕೆ ಬರ್ತಾನೆ, ಕಚ್ಚಕ್ಕೆ ಬರೋದು, ಒಬ್ಬೊಬ್ಬೊಬ್ಬ ಏನೇನೋ ಮಾಡ್ತಾನೆ ಫ್ರೆಂಡ್ಸ್. ಫೈನಲಿ ಇವತ್ತಿನ ಸೋಮವಾರದ ಬೆಳಗ್ಗಿನ ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಹೇಗಪ್ಪ ಅಂತಂದರೆ ಬೆಳಗ್ಗೆ ಟೈಮೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾರದ ದಿನ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡ್ರೇ ನನಗೆ ಸಮಾಧಾನ. ನಾನು ಈವನ್ ಹೊಲದ ಕೆಲಸ ಇದ್ದರೂ ಕೂಡ ನಾನು ಬಿಡಲ್ಲ ಗೊತ್ತಾ, ಬೆಳಗ್ಗೆ ಬೇಗನೆ ಎದ್ದು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡೆ ಹೊಲ್ದತ್ರಕ್ಕೆ ಹೋಗೋಷ್ಟೊತ್ತಿಗೆ ಪೂಜೆ ಕೂಡ ಮುಗಿಸ್ಕೊಂಡು ಹೋಗ್ತೀನಿ. ಹಂಗೂ ಆಗಲಿಲ್ಲ ಅಂತಂದರೆ ಮನೆಯಂತೂ ಫುಲ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಹೊಂಟೋಗಿರ್ತೀನಿ. ಹೊಲ್ತವಿಂದ ಬಂದು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋದು ನೋಡ್ತೀನಿ. ಮಧ್ಯಾಹ್ನ ಆಗಿತ್ತಪ್ಪ ಅಂತ ಅಂದರೆ ಸಂಜೆ ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಸೋಮವಾರದ ಬೆಳಗಿನ ಪೂಜೆ ಜೊತೆಗೆ ನನ್ನ ಮಗನ ಜೊತೆ ಕಾಲ ಕಳ್ಕೊಂಡು ಅವನನ್ನು ಸಂಭಾಳಿಸ್ಕೊಂಡು ಇವತ್ತಿನ ಪೂಜೆ ಹೇಗಿತ್ತು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಟೈಮ್ ಸಿಕ್ಕಿದ್ರೆ ವಿಡಿಯೋ ಪೂರ್ತಿ ನೋಡಿ, ಮೇ ಬಿ ನಿಮಗೆ ಎಂಟರ್ಟೈನ್ಮೆಂಟ್ ಸಿಗಬಹುದೇನೋ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care friends. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.